Kadaba ತಾಲೂಕಿನ ಕೌಕ್ರಾಡಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕಾಪಿನಬಾಗಿಲು ಎಂಬಲ್ಲಿ ವೃದ್ಧ ದಂಪತಿಗಳ ಮನೆ ಧ್ವಂಸ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅಧಿಕಾರಿಗಳ ದೌರ್ಜನ್ಯ ಖಂಡಿಸಿ kadaba ತಹಶೀಲ್ದಾರ್ ಕಚೇರಿಯ ಮುಂಭಾಗದಲ್ಲಿ ಅನಿರ್ದಿಷ್ಟಾವಧಿ ಪ್ರತಿಭಟನೆ ಆರಂಭಗೊಂಡಿದ್ದು, ಸಾಮಾಜಿಕ ಹೋರಾಟಗಾರ ನೀತಿ ತಂಡದ ರಾಜ್ಯಾಧ್ಯಕ್ಷ ಜಯಂತ್ ಟಿ ಅವರು ನೇತೃತ್ವ ವಹಿಸಿದ್ದಾರೆ.
ಒಂದು ಸಂವಿಧಾನ ಶಿಲ್ಪಿ ಅಂತ ಇದೆ. ಬಾಬಾ ಸಾಹೇಬರಿಗೆ ಸಂವಿಧಾನ ಶಿಲ್ಪಿ ಎಂದು ಹೆಸರಿರುವ ಸಮಯದಲ್ಲಿ ಈ ತಹಶೀಲ್ದಾರ್ ದಲಿತರನ್ನು ತುಳಿತಾ ಇದ್ದಾರೆ. ನಾನು ಅವರನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ದಲಿತ ಮುಖಂಡ ಅಂತ ಸಣ್ಣ ಮಾಡೋದಲ್ಲ. ಅವರು ಇಡೀ ವಿಶ್ವ ನಾಯಕರಾಗಿದ್ದಾರೆ. ಅವರು ಭಾರತದ ಸಂವಿಧಾನ ಶಿಲ್ಪಿ ಅವರು.
ತಹಶೀಲ್ದಾರ್ ಕಚೇರಿ ಪಕ್ಕದಲ್ಲಿರುವ ರಾಜ್ಯ ಹೆದ್ದಾರಿಯ ರಸ್ತೆ ಬದಿ ಶಾಂತಿಯುತ ಪ್ರತಿಭಟನೆ ನಡೆಯುತ್ತಿದ್ದು, ವೃದ್ಧ ದಂಪತಿಗಳು ನಜ್ಜುಗುಜ್ಜುಗೊಂಡ ಪಾತ್ರೆ ಪರಿಕರಗಳ ಜೊತೆ ಆಗಮಿಸಿ ಉರಿ ಬಿಸಿಲಿನಲ್ಲಿ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದಾರೆ. ಇನ್ನು ಪ್ರತಿಭಟನೆಗೆ ಸಮಾನ ಮನಸ್ಕರು ಕೈಜೋಡಿಸಿದ್ದಾರೆ. ಮನೆ ಕಳೆದುಕೊಂಡ ವೃದ್ಧ ನನಗೆ ಜೀವ ಬೇಡ ಎಂದು ನೆಲದಲ್ಲಿ ಒದ್ದಾಡಿದ್ದು, ಅಧಿಕಾರಿಗಳು ಮೂಕ ಪ್ರೇಕ್ಷಕರಾಗಿ ನೋಡುತ್ತಿರುವುದು ಕಂಡುಬಂತು. ಪ್ರತಿಭಟನೆಗೆ ಅನುಮತಿ ಇಲ್ಲ ಎಂದು ಅಧಿಕಾರಿ ವಲಯದಿಂದ ಮಾತು ಕೇಳಿ ಬಂದ ಹಿನ್ನೆಲೆಯಲ್ಲಿ ಪ್ರತಿಭಟನಾಕಾರರು ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. Kadaba ಠಾಣಾ ಸಬ್ ಇನ್ಸ್ಪೆಕ್ಟರ್ ಅಭಿನಂದನ್ ನೇತೃತ್ವದಲ್ಲಿ ಪೊಲೀಸರು ಬಂದೋಬಸ್ತ್ ಏರ್ಪಡಿಸಿದ್ದರು. ಈ ನಡುವೆ ಪ್ರತಿಭಟನಾಕಾರರು ಪಿಕಪ್ ವಾಹನವೊಂದರಲ್ಲಿ ನಜ್ಜುಗುಜ್ಜಾದ ಪಾತ್ರೆ ಸರಂಜಾಮುಗಳನ್ನ ತಂದಿದ್ದು, ಇದನ್ನು ಪ್ರತಿಭಟನಾ ಸ್ಥಳದಲ್ಲಿ ಇಳಿಸುವ ವೇಳೆ ಅದಕ್ಕೆ ಅವಕಾಶ ಕೊಡದ ಪೊಲೀಸರು ಸಾಮಗ್ರಿಗಳ ಜೊತೆ ಪಿಕಪ್ ಅನ್ನ ವಶಕ್ಕೆ ಪಡೆದುಕೊಂಡು ಠಾಣೆಯಲ್ಲಿ ಇರಿಸಿದ್ದು, ಪೊಲೀಸರ ನಡೆಗೆ ವ್ಯಾಪಕ ಆಕ್ರೋಶ ವ್ಯಕ್ತವಾಯಿತು. ಈ ನಡುವೆ ಪ್ರತಿಭಟನೆ ನಡೆಯುತ್ತಿದ್ದ ವೇಳೆ ಸ್ಥಳಕ್ಕೆ ಬಂದ ಸ್ಥಳೀಯ ಕಾಂಗ್ರೆಸ್ ಮುಖಂಡ ರಾಯ್ ಅಬ್ರಾಹಂ ಎಂಬುವವರು kadaba ತಹಶೀಲ್ದಾರ್ ಪ್ರಭಾಕರ್ ಖಜೂರೆ ಪರ ಮಾತನಾಡಿದ್ದು, ಇದಕ್ಕೆ ಆಕ್ರೋಶಗೊಂಡ ಮಹಿಳೆಯೋರ್ವರು ರಾಯ್ ಅಬ್ರಾಹಂಗೆ ಚಪ್ಪಲಿ ತೋರಿಸಿ ಹಿಗ್ಗಾಮುಗ್ಗಾ ತರಾಟೆಗೆತ್ತಿಕೊಂಡರು. ಬಳಿಕ ಪೊಲೀಸರು ಸಮಾಧಾನಪಡಿಸಿದರು.
ಇಲ್ಲ, ಕೋರ್ಟ್ ಆದೇಶ ಇದೆ, ನೀವು ಹೋರಾಟ ಮಾಡಬಾರ್ದು ಅಂತ ಹೇಳ್ತಾ ಇದ್ರು. ಅದೇ ರೀತಿಯಲ್ಲಿ kadaba ತಹಸೀಲ್ದಾರ್ರವರು ಎಲ್ಲ ಇಲಾಖೆಗೂ, PW ಇಲಾಖೆಯಿಂದ ಹಿಡಿದು ಪೊಲೀಸರ ಪ್ರತಿಯೊಂದು ಇಲಾಖೆ ಇವರು ಎಲ್ಲೋ ಪ್ರತಿಭಟನೆ ಮಾಡಲು ಅವಕಾಶ ಕೊಡಬಾರ್ದಂತ ನೋಟಿಸ್ ಕಳಿಸೋರು. ಆದರೂ ನಾವು ಹೇಳಿದ್ವಿ, ಅದು ನಮ್ಮ ಹಕ್ಕು, ಅದು ಮಾಡ್ತೇವೆ, ಅದೆಲ್ಲಿದ್ದರೂ ನಾವು ಮಾಡ್ತೀವಿ ಅಂತ ಬೆಳಿಗ್ಗೆನೇ ಹೊರಟಿದ್ರು. ಅಷ್ಟೊತ್ತಿಗೆ ನಮ್ಮ kadaba ಸಬ್ ಇನ್ಸ್ಪೆಕ್ಟ್ರು ಫೋನ್ ಮಾಡಿದ್ರು, ಇಲ್ಲ ಹೋರಾಟಕ್ಕೆ ಪರ್ಮಿಷನ್ ಕೊಡ್ತಾ ಇಲ್ಲ, ಆಗಲ್ಲ ಅಂತ. ಯಾವುದಿದ್ದರೂ ಯಾವುದಕ್ಕೂ ರೆಡಿಯಾಗಿ ಬಂದಿರೋದು ಅಂದರೆ ಆ ವೃದ್ಧ ದಂಪತಿಯವರಿಗೆ ನ್ಯಾಯ ಕೊಡಿಸ್ಬೇಕು, ಆ ಉದ್ದೇಶದ ಬಂದಿರೋದು. ಆದರೆ ಪಾಪ ಇಲಾಖೆ, ಪೊಲೀಸ್ ಇಲಾಖೆಗೆ ಇದರ ಸರಿಯಾದ ಅರಿವಿರಲಿಲ್ಲ. ಅವರು ರಕ್ಷಕರು, ನಾವು ಹೋರಾಟ ಮಾಡಲಿ, ಅವರು ಹೋರಾಟ ಮಾಡಲಿ, ಅವರು ಕೇಳಲಿಕ್ಕೆ ಇರಲಿ, ಅವ್ರು ಹೋಗಲೇಬೇಕಿತ್ತು. ಆ ಒಂದು ಮಧ್ಯೆಯಲ್ಲಿ ಸಿಕ್ಕಾಕಿದ್ರು. ಆದರೆ ಇಲ್ಲಿ ಬಂದು ಮಾಹಿತಿಯನ್ನೆಲ್ಲ ತಿಳಿಸುವಾಗ ಅವರಿಗೂ ಇದರ ಅರಿವಾಗಿದೆ, ಉಳಿದ ಅಧಿಕಾರಿಯವರಿಗೂ ನಾಡಿ ಜನತೆಗೂ ಇದರ ಅರಿವಾಗಿದೆ ಏನಾಗಿದೆ ಅಂತ. ಆ ನಂತರ AC ಅವರು ಇವಾಗ ಸುಬ್ರಹ್ಮಣ್ಯದಲ್ಲಿದ್ದರು. ಅಲ್ಲಿಗೆ ನಮ್ಮ ಇದೇ ಭಟ್ ಹಾಗೂ ಕೊಕ್ಕಡ ಹಕೀಂ ಅವರ ತಂಡ ಹೋಗಿ ಮಾತಾಡಿಸಿ ಹೋಗಿ ಅವರಿಗೆ ಮಾತಾಡಿಸಿದ್ರು. ಅವರು ಒಂದು ವಾರ ಭರವಸೆ ಕೊಟ್ಟಿದ್ದಾರೆ. ಒಂದು ವಾರದೊಳಗೆ ತನಿಖೆ ಮಾಡಿಸ್ತೀವಿ, ತನಿಖೆ ಮಾಡಿ ಯಾರಿಂದ ತಪ್ಪಾಗಿರೋದು, ಕೆಡವಿದ ತಪ್ಪಾದರೆ ಕೆಡವಿರೋ ಮೇಲೆ ಕ್ರಮ ಕೈಗೊಳ್ತೀವಿ. ತಪ್ಪಾದ ಮಾಹಿತಿಯನ್ನು ಕೊಟ್ಟು ನಮ್ಮನ್ನು ದಾರಿ ತಪ್ಪಿ ಮೇಲಾಧಿಕಾರಿ ದಾರಿ ತಪ್ಪಿಸಿದರೆ ಯಾರು ಆ ದಾರಿ ತಪ್ಪಿಸಲು ಈ ಕೆಲಸ ಮಾಡಿರೋದು, ಯಾರಿಂದ ಈ ಲಂಚದ ಇದು ಈ ಹುನ್ನಾರ ಮಾಡಿರೋದು ಅಂತ ಅಧಿಕಾರ ಮೇಲೆ ಕ್ರಮ ಕೈಗೊಳ್ತೀವಿ ಅಂತ ಹೇಳಿದ್ವಿ. ಅದು ಅಲ್ಲದೆ ಅವರಿಗೆ 94C ಹಕ್ಕುಪತ್ರ ಅದನ್ನು ಒದಗಿಸುವ ಕೆಲಸವನ್ನು ಮಾಡಿಕೊಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ. ಅವರ ಮೇಲೆ ಒಂದು ನಮಗೆ ಒಂದು ನಂಬಿಕೆ ಇದೆ. ಎಲ್ಲ ಹೋರಾಟಗಾರರ ಒಪ್ಪಿಗೆ ಮುಖಾಂತರವಾಗಿ ಇಲ್ಲಿ ಬಂದಿರುವಂಥ ಬೆಳಗ್ಗೆಯಿಂದ ಸೇರಿರುವಂಥ ಎಲ್ಲರ ಒಪ್ಪಿಗೆ ಮುಖಾಂತರವಾಗಿ ನಾವಿವತ್ತು 22ನೇ ತಾರೀಕು ನಮ್ಮ ಹೋರಾಟವನ್ನು ಇಲ್ಲಿ ನಿಲ್ಲಿಸ್ತಾ ಇದ್ದೀವಿ. ಇಲ್ಲದಿದ್ದರೆ ನಾವು ಇಲ್ಲೇ ಟೆಂಟ್ ಹಾಕಿ ಇಲ್ಲೇ ಇರೋಣ ಅಂತ ಪ್ಲಾನ್ ಮಾಡ್ತೀವಿ. ಬಂದು ನಮಗೆ ಏನಾದರೂ ಮಾಹಿತಿ ಇವರ ಮೇಲೆ, ಈ ಭ್ರಷ್ಟ ಅಧಿಕಾರಿ ಮೇಲೆ ಕ್ರಮ ಕೈಗೊಳ್ಳುವವರೆಗೂ ನಾವು ಇರೋದಿದೆ. ಆದರೆ ಎ ಸಿ ಅವರು ಕೊಟ್ಟ ಒಂದು ಮನವಿಗೆ ನಾವು ಸ್ಪಂದನೆ ಮಾಡಿದ್ದೀವಿ. ಅವರು ಹೇಳಿದ ಹೇಳಿಕೆಗೆ ಅವ್ರಿಗೆ ಒಂದು ಗೌರವ ಕೊಟ್ಟು ನಾವು ಇವತ್ತು ನಿಲ್ಲಿಸ್ತಾ ಇದ್ದೀವಿ. ಮುಂದಿನ 27ನೇ ತಾರೀಕು ಒಳಗೆ ಎ ಸಿ ಅವರೇನ ಕ್ರಮ ಕೈಗೊಳ್ಳದಿದ್ದರೆ ಮುಂದಿನ ಹೋರಾಟ ಪುತ್ತೂರು ಎ ಸಿ ಕಚೇರಿ ಮುಂದೆ ಆಗಿರುತ್ತೆ. ಅದನ್ನು ಈ ಮೂಲಕ ಹೇಳ್ತಾ ಇದ್ದೀವಿ. ಎ ಸಿ ಅವರೇ, ತಾವೇನೋ ಮಾಧ್ಯಮ ನೋಡಿದರೆ ಅರ್ಥ ಮಾಡ್ಕೊಳ್ಳಿ. ನೇರವಾಗಿ ನಾವು ನಿಮ್ಮ ಕಚೇರಿ ಹತ್ರ ಬಂದು ಹೋರಾಟ ಮಾಡ್ತೀವಿ. ನಮಗೆ ಯಾರ ಪರ್ಮಿಷನು, ನಾನು ಯಾವುದು ಏನು ಪರ್ಮಿಷನ್ ತಗೊಳ್ಳಲ್ಲ. ಏನಿದ್ದರೂ ಸಂವಿಧಾನಾತ್ಮಕವಾಗಿ ನಾವು ನಮ್ಮ ಹೋರಾಟವನ್ನು ಮಾಡ್ತೀವಿ ಅಂತಲೂ ಈ ಮೂಲಕ ಎಲ್ಲರಿಗೂ ಹೇಳ್ತೀನಿ. ನಮ್ಮೊಂದಿಗೆ ಸಹಕರಿಸುವಂಥ ಪ್ರತಿಯೊಬ್ಬರು ಬಂದು ಕಣ್ಣು ಮುಂದೆ ಆಗಲಿ ಹಿಂದ್ಗಡೆ.